ಜನಜಾಗೃತಿಯ ಕಿರೀಟ ಇಟ್ಟುಕೊಂಡ ಕೃಷಿ ಮೇಳ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಕಳೆದೆರಡು ದಿನಗಳಿಂದ ಆರಂಭಗೊಂಡಿರುವ ಕೃಷಿ ಮೇಳವು ಕೇವಲ ಕೃಷಿ ಬಗೆಗೆ ಮಾತ್ರ ಪ್ರಾತ್ಯಕ್ಷತೆಯನ್ನ ನೀಡದೆ ಸಾರ್ವಜನಿಕರ ವಿಭಿನ್ನ ಅಭಿರುಚಿಗಳ ಭರಪೂರವು ಪ್ರಾತ್ಯಕ್ಷತೆಯನ್ನ ಪ್ರದರ್ಶಿಸಿ ಸಂಘಟಕರು ತಮ್ಮ ಜಾಣ್ಮೆ ಮತ್ತು ಕೌಶಲವನ್ನ ಅಚ್ಚಳಿಯದೆ ಉಳಿಸಿದ್ದಾರೆ. ಪ್ರದರ್ಶನಗಳ ಸ್ಟಾಲ್ ಅವುಗಳಲ್ಲಿ ಎದ್ದು ಕಾಣುವಂತಹದು ಕಾನೂನು ನೆರವು ಪಡೆಯುವುದು ಹೇಗೆ, ಉಳಿತಾಯ ಮಾಡಿಕೊಂಡು ಸ್ಥಿತಿವಂತರಾಗುವುದು ಹೇಗೆ, ಎಂತೆಂತಹ ಆಧುನಿಕ ಕೃಷಿ ಸಲಕರಣೆಗಳು ಇವೆ ಎನ್ನುವ ಸ್ಟಾಲ್ಗಳು ಪ್ರಮುಖವಾಗಿವೆ. ವಿಡಿಯೋದಲ್ಲಿ ಕೃಷಿ ಮೇಳದ ಪ್ರಮುಖ ಅಂಶಗಳನ್ನು ಗಮನಿಸಬಹುದು. ವರದಿ: ಕೊಡಕ್ಕಲ್ ಶಿವಪ್ರಸಾದ್.
ಜೈಪುರ್ಗೆ ಹೋಗ್ಬೇಕು, ಎಲ್ಲಿ ಹಾಲ್ಟ್ ಮಾಡಬೇಕು, ಎಲ್ಲ ಸವಿಸ್ತರವಾದ ಮಾಹಿತಿ ಅದು ಏನಪ್ಪಾ ಅಂತಂದ್ರೆ ಚಾಟ್ ಜಿ ಪಿ ಟಿ ನನಗೆ ರೆಡಿಮೇಡ್ ಒಂದು ಪ್ಲಾನ್ ಮಾಡಿ ಕೊಟ್ಟಿತ್ತು. ಅಂದ್ರೆ ಅದಕ್ಕೆ ಎಲ್ಲಿಂದ ಬರ್ತದೆ ಈ ಇನ್ಫಾರ್ಮೇಶನ್ ಅಂತಂದ್ರೆ, ಅದರ ಏನು ಡಾಟಾ, ಅದರಲ್ಲಿ ಏನೋ ಒಂದು ದತ್ತಾಂಶ ಸಂಗ್ರಹಣೆ ಆಗಿರ್ತದೆ, ಅದರ ಮುಖಾಂತರ ಅದು ನಮಗೆ ಈ ರೀತಿಯಾಗಿ ಒಂದು ಪ್ಲಾನ್ ಮಾಡಿಕೊಡ್ತದೆ. ಇನ್ನು ಕೃಷಿಯಲ್ಲಿ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗ ಅಡಿಕೆ, ಭತ್ತ ಇವು ಮುಖ್ಯವಾದ ಒಂದು ಬೆಳೆಗಳು. ಈಗ ಅಡಿಕೆ ಬಗ್ಗೆನೇ ಒಂದು ಮಾಹಿತಿ ಚಾಟ್ ಜಿ ಪಿ ಟಿಯಲ್ಲಿ ಹೋಗಿ what are the package of practices for cultivation of areca nut, technologies for cultivation of areca nut ಅಂತ ನಾವು ಚಾಟ್ ಜಿ ಪಿ ಟಿಯಲ್ಲಿ ಹಾಕಿದಾಗ ಅರೇಕಾ ನಟ್ ಕುರಿತು, ಅಡಿಕೆ ಕುರಿತು ಇಡೀ ಜಗತ್ತಿನಲ್ಲಿ ಯಾವ ಒಂದು ಜರ್ನಲ್ದಲ್ಲಿ ಲೇಖನಗಳು ಪ್ರಕಟವಾಗಿದ್ದಾವೆ, ಶಿವ ಕೃಷಿ ವಿಶ್ವವಿದ್ಯಾಲಯ ಶಿವಮೊಗ್ಗ ಇರ್ಬೋದು, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಇರ್ಬೋದು, ಎಲ್ಲಿ ಅದರ ಬಗ್ಗೆ ಮಾಹಿತಿ ಇದೆ ಎಲ್ಲ ಮಾಹಿತಿ ಅದು ಕಲೆ ಹಾಕಿ ಅದು ತನ್ನದೇ ಆದ ಒಂದು ಟೆಕ್ನಾಲಜಿಯನ್ನು ಕೊಡ್ತದೆ. ಅದಷ್ಟೇ ಅಲ್ಲ, ಅದು ಮತ್ತೆ ಕೇಳ್ತದೆ whether you are satisfied with or not, still any modifications are required. So ನಾವು ಅದಕ್ಕೆ ಮತ್ತೆ ನಮಗೆ ಯಾವ ರೀತಿ ಅಂದರೆ ಅದೇನು ನಮಗೆ ರೋಗಗಳ ಮಾಹಿತಿ ಬೇಕು, ಪೋಷಕಾಂಶಗಳ ಬಗ್ಗೆ ಮಾಹಿತಿ ಬೇಕು, ಅಥವಾ ನೀರಾವರಿ ಬಗ್ಗೆ ಮಾಹಿತಿ ಬೇಕು ಅನ್ನೋದು ಆ ಚಾಟ್ ಜಿ ಪಿ ಟಿಯಲ್ಲಿ ಹಾಕಿದಾಗ ನಮಗೆ ಇನ್ನೂ ಅದು ನಿಖರ ನಿಖರ ನಿಖರವಾದ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತದೆ. ಸೊ ಆದರೆ ಮುಖ್ಯವಾಗಿ ಒಂದು ತಿಳ್ಕೊಳ್ಬೇಕು ಎಲ್ಲರೂ, ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಈ ಒಂದು ದತ್ತಾಂಶಗಳು ಅಂದ್ರೆ ಡಾಟಾ. ಆ ಡಾಟಾ ಇತ್ತಂದ್ರೆ ಅಷ್ಟೇ ಅದು ಕೊಡ್ತದೆ, ಇಲ್ಲದೆ ಹೋದ್ರೆ ಕೊಡೋದಿಲ್ಲ. ಅದೇ ರೀತಿಯಾಗಿ ಇನ್ನೂ advance technology advance technology artificial intelligence ನಲ್ಲಿ ಎಚ್ ಎ ಐ ಅಂತ ಬರ್ತಾ ಇದೆ.
ಪ್ರೀವಿಯಸ್. ಈಗ ನಾವು ಈ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆ, ಈ ಒಂದು ಹೇಳ್ತೀನಿ, ಕೃಷಿಯಲ್ಲಿ ಕೆಲವೊಂದು ವಿಷಯಗಳು ಏನಿದಾವೆ ಅಂತಂತಂದ್ರೆ ಸಾಂಪ್ರದಾಯಿಕ ರೀತಿಯಲ್ಲಿನೇ ಮಾಡಬೇಕಾಗ್ತದೆ. ಅದು ಯಾವುದು? ಈಗ ನಾವು ಮಣ್ಣಿನ ಆರೋಗ್ಯ ಪರೀಕ್ಷೆ, ಮಣ್ಣಿನ ನಾವು ಆರೋಗ್ಯ ಪರೀಕ್ಷೆ ಮಾಡಿದಾಗ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡು ನಾವು ನಮ್ಮ ಪ್ರಯೋಗಾಲಯದಲ್ಲಿ ಅದನ್ನೇನು ವಿಶ್ಲೇಷಣೆಗೆ ಒಳಪಡಿಸುತ್ತೇವೆ, ಅಲ್ಲಿ ನಮಗೆ ಅದು ನಿಖರವಾಗಿ ಇಷ್ಟು available nitrogen, available phosphorus, available potassium, ಅಂದರೆ ನಮ್ಮ ಜಮೀನಿನಲ್ಲಿ ಎಷ್ಟು ಒಂದು ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಅತ್ಯಂತ ನಿಖರವಾಗಿ ಹೇಳ್ತದೆ. ಇದನ್ನೇ ನಾವು ಸೆನ್ಸಾರ್ನಿಂದ ಅನಲೈಸಿಸ್ ಮಾಡಿ ನೋಡಿದಾಗ ಅಲ್ಲಿ ಕೆಲವೊಂದು ಎರರ್ಗಳು ಆಗುವ ಚಾನ್ಸ್ ಇರ್ತದೆ. ಯಾಕೆ ಅಂತಂತಂದ್ರೆ ಆ ಸೆನ್ಸಾರ್ ಡೆವಲಪ್ ಮಾಡಬೇಕಾದ್ರೆ ಒಂದು ನಿರ್ದಿಷ್ಟ ಮಣ್ಣು ಅಥವಾ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಗಮನದಲ್ಲಿಟ್ಟುಕೊಂಡು ಮಾಡಿರ್ತಾರೆ. ಮುಖ್ಯವಾಗಿ ಮಣ್ಣಿನ ಗುಣಧರ್ಮ ಹೆಂಗಿದೆ ಅದು ಪ್ರದೇಶದಿಂದ ಪ್ರದೇಶಕ್ಕೆ, ದೇಶದಿಂದ ದೇಶಕ್ಕೆ, ಪ್ರಾಂತದಿಂದ ಪ್ರಾಂತಕ್ಕೆ ವ್ಯತ್ಯಾಸ ಆಗೋದು ಹೋಗ್ತವೆ. ಯಾಕೆ ವ್ಯತ್ಯಾಸ ಆಗ್ತವೆ ಅಂತಂದ್ರೆ ಮುಖ್ಯವಾಗಿ ಈ ಗಾಳಿ, ಬೆಳಕು, ಸೂರ್ಯನ ಕಿರಣ ಹಾಗೂ ಆ ಪ್ರದೇಶದಲ್ಲಿ ಆ ಮಣ್ಣಿನ ಮೇಲೆ ಪ್ರಭಾವ ಬೀರತಕ್ಕಂಥ ಕೆಲವೊಂದು ಸಂಗತಿಗಳು, ಅಂದ್ರೆ ವೆಜಿಟೇಷನ್ ಯಾವ ರೀತಿ ಇದಾವೆ. ಹೀಗಾಗಿ ಮಣ್ಣು ಏನಪ್ಪಾ ಅಂತಂದ್ರೆ ನಿರಂತರವಾಗಿ ನಿರಂತರವಾಗಿ ಈ ಫಿಸಿಕಲ್, ಕೆಮಿಕಲ್, ಬಯಾಲಜಿಕಲ್ ಅಂತಂತಂದ್ರೆ ಈ ಜೈವಿಕ ಕ್ರಿಯೆ, ರಾಸಾಯನಿಕ ಕ್ರಿಯೆ, ಭೌತಿಕ ಕ್ರಿಯೆಗೆ ಒಳಪಡೋದ್ರಿಂದ ಅಲ್ಲಿ ಎಲ್ಲ ಈಗಾಗಲೇ ಪಿ ಎಚ್ ಅಂತ, ಹೀಗಾಗಿ ಮಣ್ಣಿನ ರಸಸಾರ, electrical conductivity, available nitrogen, phosphorus, potassium ಸದಾ ಅವು ಏನಪ್ಪಾ ಅಂತಂದ್ರೆ ಈ ಡೈನಾಮಿಕ್ ವೇರಿಯೇಬಲ್ ಅಂದ್ರೆ ಚೇಂಜ್ ಆಗೋತಿರ್ತದೆ. ಹೀಗಾಗಿ ಅದನ್ನು ನಾವು ಸೆನ್ಸಾರ್ನಿಂದಾಗಲಿ ಅಥವಾ ಕೃತಕ ಬುದ್ಧಿಮತ್ತೆಯಿಂದ ಐಡೆಂಟಿಫೈ ಮಾಡೋದಾಗಲಿ ಅದು ಕ್ಯಾಪ್ಚರ್ ಮಾಡ್ತದೆ. ಮುಂದೆ ಆ ಟೆಕ್ನಾಲಜಿ ಬರ್ಬೋದು, ಆದ್ರೂ ಸಹ ಇತ್ತೀಚಿನ ಈಗ ಸದ್ಯ ಸನ್ನಿವೇಶ ನೋಡಿದಾಗ ನಮಗೆ ನಾವು ಅದೇ ರೀತಿಯಲ್ಲಿ ಮಾಡಬೇಕಾಗ್ತದೆ. ಇನ್ನು ಎಲೆಗಳ ಮೇಲೆ, ಅದು ಅಡಿಕೆ ಎಲೆ ಇರ್ಬೋದು, ಅಥವಾ ಕಬ್ಬಿನ ಎಲೆ ಇರ್ಬೋದು, ಅಥವಾ ಗೋವಿನ ಜೋಳದ ಎಲೆ ಇರ್ಬೋದು, ಆ ಎಲೆಯ ಮೇಲೆ ಪೋಷಕಾಂಶಗಳ ಕೊರತೆ ಆದಾಗ ಏನು ಅದು ತೋರ್ತದೆ, ಈ ಹಳದಿ ಕಲರ್ ಇರ್ಬೋದು ಅಥವಾ ಅಲ್ಲಲ್ಲಿ ಮಚ್ಚೆ ಇರ್ಬೋದು. ಅದನ್ನು ನಾವು ಏನಪ್ಪಾ ಅಂತಂದ್ರೆ ಹಾ ಸೆನ್ಸಾರ್ಗಳ ಸಹಾಯದಿಂದ ಮತ್ತು ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ನಾವು ನಿಖರವಾಗಿ ಇದಾದಂತ ಬೇಡ. ಅಥವಾ ಅನುಕೂಲ ಆಗತಕ್ಕಂಥ ಟೈಮಲ್ಲಿ ಈ ವೆರಿ ಸಿಂಪಲ್ ಉದಾಹರಣೆ ಒಂದು ಹತ್ತಿ ಬೆಳೆ ತಗೋಬೇಕಂದ್ರೆ ಈ ಹತ್ತಿ ಹತ್ತಿ ಬೆಳೆಸೋದ್ರಿಂದ ಏನಾಗ್ತದೆ ಅಂತಂದ್ರೆ ಒಂದು ಕೆ ಜಿ ಹತ್ತಿ ಬೆಳೆಸೋದ್ರಲ್ಲಿ ಎಂಟು ಹತ್ತು ಒಂದು ಹದಿನೈದು ರೂಪಾಯಿ ಕೊಡ್ತಾರೆ. ಅದ್ರ ಬದಲು ಏನಾಗ್ತದೆ, ಹತ್ತಿ ಬೆಳೆಸು ಆದ್ರೆ ಹತ್ತಿ ಹತ್ತಿ ಬೆಳೆಸು.
ಸೊ ಇಂಥ ಅಂಶಗಳು ತಂದು ನಾವು ಏನು ಎಲ್ಲರಿಗೂ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಹಬ್ಬ ನಾವು ಎಷ್ಟು ಬ್ಯಾಲೆನ್ಸ್ ಪೋಷಕಾಂಶಗಳು ಮತ್ತು ನೀರು ಮಾಡ್ತೀವಿ, ಅದೇ ಇಂಪಾರ್ಟೆಂಟ್.
ಎಲ್ಲರಿಗೂ ಧನ್ಯವಾದಗಳು. ಈಗ
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾನ್ಯ ದೇಶದ ಪ್ರಧಾನಮಂತ್ರಿಯಾಗಿ ನಾವು ಸುಮಾರು ವರ್ಷಗಳಿಂದ ನಮ್ಮ ಕೋವಿಡ್ ಸಂಘಟನೆಯನ್ನು ಕೃಷಿ ಬೆಳೆಯನ್ನು ಅವರ ಸರ್ಕಾರ ನಾವು ಸಹ ಸ್ವಂತ ಕೃಷಿ ಈ ಒಂದು ಬೆಳೆ ಅರಣ್ಯ ಇಲಾಖೆಯ ಕೃಷಿಯಲ್ಲಿ ಈಗ ಸರ್ಕಾರ ಘೋಷವಾಕ್ಯ ಶ್ರೀಮಂತರಾಗಿ ಶ್ರೀಮಂತರಾಗಿ ಅನ್ನೋ ಒಂದು ಘೋಷವಾಕ್ಯತೆ ಎಲ್ಲ ಕಡೆ ಬೇರೆ ರೈತರು ಕಷ್ಟದ ಪರಿಸ್ಥಿತಿಯಲ್ಲಿ ರೈತರ ಪಾಡಾಗಿದೆ. ಕುಡಿಗಂತಂದರೆ ಇದು ಕಳ್ಳರ ವಸ್ತು ಅನ್ನೋ ಒಂದು ಭಯಭೀತಿಯಿಂದ ನಮ್ಮ ರೈತರು ತೊಡಗಿದ್ದಾರೆ. ನಮ್ಮ
ಅಡಿಗೆ ಇದು ಅಡಿಕೆ ಮನೆ ಅಲ್ಲ ಇದು.
ಈ ಒಂದು ವಿಚಾರದಲ್ಲಿ ನಮ್ಮ ಸಂಸ್ಥೆ ಹೋರಾಟದಲ್ಲಿ. ಈ ಒಂದು ಬೆಳೆ.
ತರಕಾರಿ ಮತ್ತು ಮುರುಘಾಶ್ರೀ ಮುಂದಿನ ಇದರಲ್ಲಿ ಬದಲಾವಣೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಡನಾಟದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ. ನೋಡಿ, ಇವತ್ತು ನಿಮಗೆ ನ್ಯೂಜಿಲೆಂಡ್ನಲ್ಲಿ ಈ ಕಳ್ಳರು ಕಾಕರು ಬಂದು ಬಿಟ್ಟು ಹೋದಂಥ ಮಾವು ಮರಗಳನ್ನು ನಮ್ಮ ರೈತರೇ ಮೌಲ್ಯವರ್ಧನೆ ಮಾಡಿ ಇದರಿಂದ ಮೆಡಿಸಿನಲ್ ಉತ್ಪನ್ನಗಳನ್ನು ತಯಾರು ಮಾಡಿ ಆರ್ಥಿಕವಾಗಿ ಸಬಲರಾಗಬಹುದು. ಈ ಕ್ಯಾಬೇಜಲ್ಲಿ ಅನೇಕ ಸರ್ಕಾರದ ಕ್ರಮಗಳಿವೆ. ಅನ್ನೋದನ್ನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇದರಿಂದ ಬೈ ಪ್ರಾಡಕ್ಟ್ ಆಗಿ ಇದು ಆರೋಗ್ಯ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಸಿದ್ಧೌಷಧಿ. ತೋಟಗಾರಿಕೆ ಎಲ್ಲ ಇರತಕ್ಕಂಥ ನಮ್ಮಲ್ಲಿ ಪ್ರತ್ಯೇಕವಾಗಿ ಇವತ್ತು ಎಲ್ಲ ರೋಗಗಳಿಗೂ ಸಿದ್ಧೌಷಧಿಯಾಗಿ ಉಪಯೋಗ ಮಾಡ್ತಾ ಇದೆ. ಇದಕ್ಕೆ ತುಂಬ ಹೊರದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ತುಂಬ ಬೇಡಿಕೆ ಇದೆ. ಇದನ್ನು ಕಾಪಾಡೋದು ಸರ್ಕಾರದ ಒಂದೇ ಪಾತ್ರ. ಇದನ್ನು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಉತ್ತಮವಾದಂಥ ರಕ್ಷಣೆ ಮತ್ತು ಮಾಡಿ ಕಾಪಾಡಿಕೊಳ್ಳಬೇಕು. ಇದು ನಮ್ಮ ರೈತರಿಗೆ ಕೈಗಾರಿಕೆಯಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗ್ತದೆ. ಇನ್ನೊಂದು ವಿಶೇಷತೆ ಏನಂದರೆ, ಇದು ನೀರು ಕೆಳಗಡೆ ನೀರು ನಡೀತದೆ, ಯಾವುದೇ ನೀರಿನ ಯಾವ ರೀತಿ ಸಸ್ಯ ಒಂದು ಪೌಷ್ಟಿಕ ಆಹಾರ ಇದೆ. ಕಾಡಿನಲ್ಲಿ ಯಾವ ರೀತಿ ಬೆಳೆಯಬೇಕು, ಆದ್ದರಿಂದ ನಮ್ಮ ಹಣ್ಣಿನ ಹಣ್ಣುಗಳ ಹೆಸರುವಾಸಿಯಾಗಿದೆ. ಇನ್ನೊಂದು ನಮ್ಮ ಮಲೆನಾಡು ಪ್ರದೇಶದಲ್ಲಿ ಹಳ್ಳಿಯಾದ ಕೂಡ ಇದೆ. ನಾವು ಹೂವಿನ ಮಹತ್ವವನ್ನು ತೋರಿಸಬೇಕು.
ಏನ್
ಹೀಗೆ ಮೌಲ್ಯವರ್ಧನೆ ಮಾಡುವಂಥ
ಟೀ ಕುಡ್ಕೊಂಡ್ ಹೋಗ್ರಿ. ಟೀ ಕುಡ್ದಿಲ್ಲ ಬೆಳಗ್ಗೆ ನೀವು? ಕುಡಿದ್ರಾ?
ಮೌಲ್ಯವರ್ಧನೆ ಉತ್ಪನ್ನಗಳನ್ನು ಮಾಡೋದಕ್ಕೆ ಅಂತೇಳಿ ಒಂದು ಕಾಲದಲ್ಲಿ ನಮಗೆ ಒಂದು ಸ್ಟಾಲ್ ಓಪನ್ ಮಾಡಿ ಬೆಳಿಗ್ಗೆ ಎಲ್ಲ ಬೈ ಪ್ರಾಡಕ್ಟ್ಗಳನ್ನ ಸಿದ್ಧತೆ ಮಾಡಿ ಈ ಕಾರ್ಯಕ್ರಮವನ್ನು ಎಲ್ಲ ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಒಂದು ಹಳ್ಳಿಗಳಲ್ಲಿ ಈ ಒಂದು ಇದು ಆರ್ಥಿಕವಾಗಿ ಉದ್ಯಮಿ ಆಗ್ತದೆ. ಈಗ ಈ ಕ್ಯಾಂಪು.